ಯುಗಳಗೀತೆ ಭಾಗ ಐವತ್ತೇಳು. ಅವಳ ಕಣ್ಣೀರಿಗೆ ಕಾರಣವನ್ನರಿತು ಅವಳ ಸಂತೈಸುವ ಧಾಟಿಯಲ್ಲಿ ಮತ್ತಷ್ಟು ಎದೆಗೊತ್ತಿಕೊಂಡವನು ನೆತ್ತಿಯ ಮೇಲೆ ಗಾಢವಾಗಿ ಚುಂಬಿಸಿದ ಪ್ರಖ್ಯಾತ್. ಅತ್ತು ಹಗುರಾದವಳು ನೆಮ್ಮದಿಯಾಗಿ ಅವನೆದೆಯಲ್ಲಿ ಹುದುಗಿದಳು ಆಶಿ. ಅದೆಷ್ಟೋ ತಪ್ಪಾರ್ಥಗಳು ಮನಸ್ತಾಪಗಳಿಂದ ಅನಾವಶ್ಯಕವಾಗಿ ಬೇರೆಯಾಗಿ ನೋವುಂಡಿದ್ದ ಜೋಡಿಗಳಿಂದು ಖುಷಿಯ ಕಡಲಿನಲ್ಲಿ ತೇಲುತ್ತಿದ್ದವು. ಪ್ರಖ್ಯಾತ್? ಅವಳು ಮೆಲ್ಲಗೆ ಉಸುರಿದಾಗ ಹಾಂ ಎಂದವನ ಕೈಗಳು ಅವಳ ತಲೆ ನೇವರಿಸುತ್ತಿದ್ದವು. ಕರಣ್ ಯಾಕೆ ಸೂಸೈಡ್ ಮಾಡಿಕೊಂಡದ್ದು? ಎಂದಳು. ತಮ್ಮಿಬ್ಬರ ಜೀವನದಲ್ಲಿ ಹುಳಿ ಹಿಂಡಿದವ ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣವೇನಿರಬಹುದೆಂಬ ಕುತೂಹಲ. ಇಷ್ಟು ದಿನ ಅದರ ಬಗ್ಗೆ ಕೆದಕಿದರೆ ಪ್ರಖ್ಯಾತ್ ಪುನಃ ನೋಯಬಹುದೆಂದು ಆ ಪ್ರಶ್ನೆಯನ್ನು ತನ್ನಲ್ಲೇ ನುಂಗಿಕೊಂಡಿದ್ದಳು. ಅವನೆಡೆಗೆ ಪ್ರಖ್ಯಾತ್ ಅದೆಷ್ಟು ಗಾಢವಾದ ಸ್ನೇಹವಿರಿಸಿಕೊಂಡಿದ್ದನೆಂದು ಬಲ್ಲಳು. ಸತ್ಯ ತಿಳಿದಾಗ ಎರಡೆರಡು ಆಘಾತವಾಗಿತ್ತಲ್ಲ ಹುಡುಗನಿಗೆ. ಒಂದೆಡೆ ಪ್ರೀತಿಸಿದವಳಿಗೆ ಮೋಸವಾಯಿತೆಲ್ಲ ಎಂಬ ನೋವು, ಮತ್ತೊಂದೆಡೆ ಪ್ರಾಣ ಸ್ನೇಹಿತನಿಂದಾದ ನಂಬಿಕೆ ದ್ರೋಹ. ಅವಳ ಪ್ರಶ್ನೆಗೆ ಉತ್ತರಿಸದೆ ಮೌನಿಯಾದನು ಪ್ರಖ್ಯಾತ್. ಕೇಳಿ ತಪ್ಪು ಮಾಡಿದೆನೆ ಎಂದು ಕಸಿವಿಸಿಗೊಂಡಳು ಆಶ್ವೀಜಾ. ಸಾರಿ ಪ್ರಖ್ಯಾತ್, ನಿನಗೆ ನೋಯಿಸಬೇಕು ಅಂತ ಕೇಳಲಿಲ್ಲ. ಏನೇ ಆದರೂ ನಾವಿಬ್ಬರೂ ಬೇರೆಯಾಗುವುದಕ್ಕೆ ಅವನೇ ನೇರ ಕಾರಣ ಅಲ್ವಾ? ಅವನಿಗೆ ಸೂಸೈಡ್ ಮಾಡಿಕೊಳ್ಳುವಂಥ ಸ್ಥಿತಿ ಏನು ಬಂದಿತ್ತು ಅಂತ ತಿಳಿಯಲು ಕೇಳಿದೆ ಅಷ್ಟೆ. ಮೆತ್ತಗೆ ನುಡಿದವಳ ಮಾತಿನಲ್ಲಿ ಬೇಸರವಿತ್ತು. ಇಲ್ಲ ಆಶಿ, ನನಗೇನೂ ನೋವಾಗಿಲ್ಲ. ಅವನನ್ನು ಬಹಳವೇ ನಂಬಿದ್ದೆ. ಅವನು ಮೋಸ ಮಾಡಿದ್ದ ನಿಜ. ಆದರೆ ಸತ್ತವನನ್ನು ಹೇಗೆ ದ್ವೇಷಿಸಲಿ? ಮದುವೆಯಾದ ಒಂದೇ ವರ್ಷಕ್ಕೆ ಅವನ ಹೆಂಡತಿ ಅವನಿಗೆ ಮೋಸ ಮಾಡಿ ಬೇರೆಯವನ ಜೊತೆ ಓಡಿ ಹೋದಳು. ಅದೇ ನೋವಿನಲ್ಲಿ ಸೂಸೈಡ್ ಮಾಡಿಕೊಂಡ. ಬಹುಶಃ ಅದೊಂದೇ ಕಾರಣವಾಗಿರಲಿಕ್ಕಿಲ್ಲ. ಅದರೊಂದಿಗೆ ನನ್ನ ಗೆಳೆಯನಿಗೆ ಮೋಸ ಮಾಡಿದೆಯೆಂಬ ಪಶ್ಚಾತ್ತಾಪವೂ ಇರಬಹುದು ಅಲ್ವಾ ಆಶಿ? ಎಂದವನ ದನಿ ಆರ್ದ್ರವಾಗಿತ್ತು. ಅವನ ಮಗುವಿನಂಥ ಮನವನ್ನು ಕಂಡು ನೊಂದುಕೊಂಡಳು ಆಶಿ. ಅವನನ್ನು ಸಮಾಧಾನಿಸುವಂತೆ ಅವನ ಹಣೆಗೆ ಮುತ್ತಿಟ್ಟಳು. ಇರಬಹುದು ಪ್ರಖ್ಯಾತ್. ಬೇರೆಯವರ ನೋವು ಅರ್ಥವಾಗುವುದು ಅದೇ ನೋವು ನಮ್ಮ ಜೀವನದಲ್ಲಿ ಬಂದಾಗ. ಆದರೂ ಅವನು ದುಡುಕಬಾರದಿತ್ತು ಎಂದಳು. ಅವನು ನಿಟ್ಟುಸಿರು ದಬ್ಬಿ ಹೂಗುಟ್ಟಿದ್ದ. ಬೆಳಗ್ಗೆ ಎಚ್ಚರವಾದಾಗ ಮಥುರಾಳ ತಲೆಯೆಲ್ಲ ಭಾರ ಭಾರ. ರಾತ್ರಿ ಅದೆಷ್ಟೋ ಹೊತ್ತು ಅತ್ತು ನಿದ್ರೆಗೆ ಜಾರಿದ್ದಳಲ್ಲ. ಪರೀಕ್ಷಿತ್ ಆಡಿದ ಮಾತುಗಳು ಇನ್ನೂ ಅವಳ ಕಿವಿಯಲ್ಲಿ ಅನುರಣಿಸುತ್ತಾ ಅವಳನ್ನು ಕಾಡುತ್ತಿದ್ದವು. ಅಂದರೆ ಅವರು ಇಷ್ಟು ಬೇಗ ನನ್ನನ್ನು ಮರೆಯಲು ಸಿದ್ಧರಾಗಿಬಿಟ್ಟರೆ? ಅಥವಾ ತಾನು ನಿರ್ದೋಷಿ ಅಂತ ನಿರೂಪಿಸಲಾಗದೆ ನನ್ನನ್ನು ಬಿಟ್ಟು ಇನ್ನೊಂದು ಮದುವೆ ಆಗುವ ನಿರ್ಧಾರವೇ? ತಪ್ಪು ಮಾಡಿದ್ದೇ ಆದರೆ ನನ್ನ ಮುಂದೆ ಬಂದು ನಾಟಕ ಯಾಕೆ ಆಡಬೇಕಿತ್ತು ಎಂದುಕೊಂಡವಳ ಕೈ ಒಡಲು ತೀಡಿಕೊಂಡಿತು. ನೋವು ಬೇಸರ ಎಲ್ಲವೂ ಒಟ್ಟಿಗೆ ಅವಳನ್ನು ಮುತ್ತಿಟ್ಟುಕೊಂಡವು. ಕಣ್ಣಲ್ಲಿ ನೀರು ತುಂಬಿತು. ಅವನನ್ನು ಬಿಟ್ಟು ಬಂದದ್ದೂ ಅವಳೇ. ಅವನದ್ದು ತಪ್ಪಿಲ್ಲ ಎಂದು ಸಾಬೀತಾದರೆ ಮಗುವನ್ನು ಕೊಟ್ಟು ದೂರಾಗಬೇಕಲ್ಲ ಎಂದು ನೊಂದುಕೊಂಡವಳೂ ಅವಳೇ. ಈಗ ಅವನು ನಿರ್ದೋಷಿಯಲ್ಲವೆಂದು ಏಕೆ ಸಾಬೀತು ಮಾಡುತ್ತಿಲ್ಲ ಎಂದು ಸಂಕಟ ಪಡುತ್ತಿರುವವಳೂ ಅವಳೇ. ಅವಳ ಮನಸ್ಸಿನಲ್ಲಿ ಮುಗಿಯದ ದ್ವಂದ್ವಗಳು. ಅವನ ಅನುಪಸ್ಥಿತಿಯಲ್ಲಿ ಕಾಡುವ ಅಭದ್ರತೆ, ತಂದೆ ತಾಯಿಯಿದ್ದರೂ ಒಂಟಿತನದ ಭಾವ. ಯಾಕೋ ದಿನೇ ದಿನೇ ಅವಳ ಮಾನಸಿಕ ಸ್ಥಿಮಿತವೇ ಹದಗೆಡುತ್ತಿರುವಂತೆ ಕಂಡಿತು.
ಸ್ನಾನ ಮಾಡಿ ಬಂದವಳಿಗೆ ತೀರದ ಆಯಾಸ. ತಿಂಡಿಗೆಂದು ಬಂದು ಕುಳಿತಾಗ ದೋಸೆ ಆಲೂ ಪಲ್ಯ ಬಡಿಸಿದ್ದರು ಸುನೀತಾ. ಒಂದೆರಡು ತುಂಡು ಹೊಟ್ಟೆಗಿಳಿಸುತ್ತಿದ್ದಂತೆ ವಾಂತಿ ಬಂದಂತಾಯಿತು. ಓಡಿ ಹೋಗಿ ಎಲ್ಲವನ್ನೂ ಕಕ್ಕಿದ್ದಳು. ಮಥು, ಏನಾಯ್ತು ಮಗಳೇ, ಹುಷಾರಾಗಿದ್ದೀಯ ತಾನೆ? ಆಸ್ಪತ್ರೆಗೆ ಹೋಗಿದ್ದೆಯಾ? ಆತಂಕದಿಂದ ಕೇಳಿದರು. ಡಾಕ್ಟರ್ ಅಪಾಯಿಂಟ್ಮೆಂಟ್ ಇತ್ತೆಂದು ಆಗಲೇ ನೆನಪಾದದ್ದು ಹುಡುಗಿಗೆ. ಏನಿಲ್ಲ ಅಮ್ಮ, ಸ್ವಲ್ಪ ಸುಸ್ತು. ಇವತ್ತು ಅಪಾಯಿಂಟ್ಮೆಂಟ್ ಇತ್ತು ಮರೆತೇಬಿಟ್ಟೆ. ನಾನು ಹೋಗಿ ಬರುತ್ತೇನೆ ಎಂದು ತನ್ನ ಬ್ಯಾಗ್ ತರಲು ರೂಮಿಗೆ ನಡೆದಳು. ಅವಳ ಇಳಿದ ಮೊಗವನ್ನು ಕಂಡು ಸಂಕಟವಾಯಿತು ಸುನೀತಾರಿಗೆ. ಎಲ್ಲವೂ ಸರಿಯಿದ್ದಿದ್ದರೆ ಗಂಡನೊಂದಿಗೆ ಖುಷಿಯಾಗಿರುತ್ತಿದ್ದಳು. ಪರೀಕ್ಷಿತ್ ಅವಳನ್ನು ಕಣ್ರೆಪ್ಪೆಯಂತೆ ಕಾಯುತ್ತಿದ್ದ. ಅದೇನೋ ನೆನಪಾದಾಗ ತಕ್ಷಣ ಅಳಿಯನಿಗೆ ಕರೆ ಹಚ್ಚಿದ್ದರು. ಹೇಳಿ ಅತ್ತೆ ಎಂದವ ಆಗಷ್ಟೇ ಮಿಂದು ಬಂದು ಆಫೀಸಿಗೆ ಹೋಗಲು ತಯಾರಾಗುತ್ತಿದ್ದ. ಕ್ಷಿತ್, ಮಥುರಾ ಚೆಕಪ್ಗೆ ಹೋಗುತ್ತಿದ್ದಾಳೆ. ಸಾಧ್ಯವಾದರೆ ನೀನೂ ಅವಳ ಜೊತೆ ಹೋಗು. ಯಾಕೋ ಬೆಳಗ್ಗೆ ಎದ್ದಾಗಿನಿಂದ ತುಂಬಾ ಮಂಕಾಗಿದ್ದಾಳೆ. ನಿನ್ನನ್ನು ಕಂಡರೆ ಒಂದಷ್ಟು ಗೆಲುವಾಗಬಹುದು. ಗರ್ಭಿಣಿ ಹೆಣ್ಣು ಒಳಗೊಳಗೇ ಮರುಗುವುದನ್ನು ನೋಡಲು ಕಷ್ಟವಾಗುತ್ತಿದೆ. ಅವರ ದನಿಯಲ್ಲಿದ್ದ ಖೇದವನ್ನು ಗ್ರಹಿಸಿ ನೊಂದುಕೊಂಡನು. ನೆನ್ನೆ ಹಾಗೆಲ್ಲ ಹೇಳಿ ಅವಳನ್ನು ನೋಯಿಸಬಾರದಿತ್ತು ಎನ್ನಿಸಿತು. ಸರಿ ಅತ್ತೆ, ಯಾವ ಆಸ್ಪತ್ರೆ ಹೇಳಿ, ನಾನೂ ಹೋಗುತ್ತೇನೆ ಎಂದ. ಆಸ್ಪತ್ರೆಯ ಹೆಸರು ತಿಳಿಸಿ ಅವಳು ರೂಮಿನಿಂದ ಹೊರಬರುವಷ್ಟರಲ್ಲಿ ಕರೆ ತುಂಡರಿಸಿದರು. ಸರಿ ಅಮ್ಮ, ನಾನು ಹೊರಡುತ್ತೇನೆ ಎಂದು ಕಾರ್ ಕೀ ತೆಗೆದುಕೊಂಡು ಹೊರ ನಡೆದಳು. ಅವಳ ಕಾರು ಮರೆಯಾಗುವವರೆಗೂ ಬಾಗಿಲ ಬಳಿಯೇ ನಿಂತಿದ್ದರು ಸುನೀತಾ. ಅವಳು ಆಸ್ಪತ್ರೆ ತಲುಪುವ ಮೊದಲೇ ಅಲ್ಲಿ ಹಾಜರಾಗಿದ್ದನು ಕ್ಷಿತ್. ಅವನನ್ನು ಅಲ್ಲಿ ಕಂಡು ಮನಸ್ಸು ಕ್ಷಣ ಅರಳಿತಾದರೂ ಮತ್ತೆ ಮುದುಡಿಕೊಂಡಿತು. ಅವನನ್ನು ನೋಡಿದರೂ ನೋಡದಂತೆ ಮುಂದೆ ನಡೆಯುತ್ತಿದ್ದವಳ ಕೈ ಹಿಡಿದುಕೊಂಡ. ಬಿಡಿ ಮಿಸ್ಟರ್, ಏನ್ ಮಾಡ್ತಿದ್ದೀರಾ ಎನ್ನುತ್ತಾ ತನ್ನ ಕೈ ಬಿಡಿಸಿಕೊಳ್ಳಲು ನೋಡಿದಳು ಮಥುರಾ. ಅವಳ ಕೋಪದ ಸೊಗನ್ನು ಕಂಡು ಸುಮ್ಮನೆ ನಕ್ಕನು. ನೋಡಿ ಮಥುರಾ, ಇನ್ಮುಂದೆ ನೀವು ಎಲ್ಲೇ ಹೋಗುವುದಾದರೂ ನನಗೆ ತಿಳಿಸಿಯೇ ಹೋಗಬೇಕು. ಒಂದು ತಿಂಗಳಾದ ಮೇಲೆ ಮಗು ಯಾರಿಗೆ ಸೇರಬೇಕು ಅಂತ ನಿರ್ಧಾರವಾಗುತ್ತದೆ. ಅಲ್ಲಿಯವರೆಗೆ ಈ ಮಗುವಿನ ಜವಾಬ್ದಾರಿ ಇಬ್ಬರದ್ದು ಆಗಿರುತ್ತದೆ. So please take care of my child ಎಂದವನು ಮಾತಿನಲ್ಲಿ ಗಾಂಭೀರ್ಯವನ್ನು ಸಡಿಲಿಸಲಿಲ್ಲ. ಅವಳ ಮನಸ್ಸು ವಿಚಿತ್ರವಾಗಿ ಒದ್ದಾಡಿತು. ಟೇಕ್ ಕೇರ್ ಆಫ್ you ಎನ್ನುವ ಬದಲು take care of my child ಎಂದನಲ್ಲ, ಹಾಗಾದರೆ ನನ್ನ ಮೇಲೆ ಸ್ವಲ್ಪವೂ ಒಲವಿಲ್ಲವೇ? ಸಿಟ್ಟು ಸಂಕಟವನ್ನೆಲ್ಲ ತನ್ನಲ್ಲೇ ನುಂಗಿಕೊಂಡು ನಿಂತಳು ಮಥುರಾ. ತಶ್ವಿನ್ಗೆ ಈಗಾಗಲೇ ಹೊಸ ದೊಡ್ಡಮ್ಮನನ್ನು ತರುವ ತಯಾರಲ್ಲಿದ್ದೀರಲ್ಲ, ಆ ಹೊಸ ದೊಡ್ಡಮ್ಮನಿಂದ ಮಗು ಪಡೆಯಲಾಗುವುದಿಲ್ಲವಾ? ಈ ಮಗು ಯಾಕೆ? ಎತ್ತಲೋ ನೋಡುತ್ತಾ ನುಡಿದವಳು ಕಷ್ಟದಿಂದ ಕಣ್ಣೀರನ್ನು ತಡೆದಿಟ್ಟುಕೊಂಡಿದ್ದಾಳೆ. ಅವನು ಒಮ್ಮೆ ಹಣೆ ತೀಡಿಕೊಂಡ. ಅವಳಿಗೆ ಎಷ್ಟು ನೋವಾಗಿದೆ ಎಂದು ಅರ್ಥವಾಗಿದೆ. ಆದರೆ ಅಂದ ಮಾತಿಗೆ ಸಮರ್ಥನೆ ನೀಡಲಾಗದು. ಯಾಕಿಲ್ಲ, ಆದರೆ ಸದ್ಯಕ್ಕೆ ನೀವು ನನ್ನ ಹೆಂಡತಿ. ನಿಮ್ಮ ಹೊಟ್ಟೆಯಲ್ಲಿರುವುದು ನನ್ನ ಮಗು. ನಾನು ಅದರ ಬಗ್ಗೆ ಗಮನವಹಿಸಬೇಕು. ಇನ್ಮುಂದೆ ನೀವು ಯಾವಾಗ ಚೆಕಪ್ಗೆ ಬಂದರೂ ನನಗೆ ತಿಳಿಸಿಯೇ ಬರಬೇಕು. ಬನ್ನಿ ಈಗ ಎಂದು ಅವಳ ಕೈ ಹಿಡಿದು ಒಳಗೆ ಕರೆದೊಯ್ದ. ಡಾಕ್ಟರ್ ಅವಳನ್ನು ಪರೀಕ್ಷಿಸಿದರು. ಅವಳ ಬಿಪಿ ಸ್ವಲ್ಪ ಏರುಪೇರಾಗಿತ್ತು.
ತನ್ನ ಆರೋಗ್ಯದತ್ತ ಕೆಲ ದಿನಗಳಿಂದ ಲಕ್ಷ್ಯ ವಹಿಸಿರಲಿಲ್ಲ ಹುಡುಗಿ. ಅದನ್ನು ಹೊರತಾಗಿ ಮತ್ತೇನೂ ಸಮಸ್ಯೆ ಇರಲಿಲ್ಲ. ಅವನನ್ನು ಕರೆದು ಕೆಲವು ಮೆಡಿಸಿನ್ಸ್ ಬರೆದುಕೊಟ್ಟರು. ಅದನ್ನು ತಂದನು ಪರೀಕ್ಷಿತ್. ಅವರು ಸ್ವಲ್ಪ ವೀಕ್ ಆಗಿದ್ದಾರೆ. ಬಹುಶಃ ಸರಿಯಾಗಿ ಊಟ ತಿಂಡಿ ಮಾಡುತ್ತಿಲ್ಲ ಅಂತ ಕಾಣುತ್ತೆ. ಈ ಸಮಯದಲ್ಲಿ ನೀವು ಅವರನ್ನು ತುಂಬಾ ಕೇರ್ಫುಲ್ ಆಗಿ ನೋಡಿಕೊಳ್ಳಬೇಕಲ್ವಾ? ಸದ್ಯಕ್ಕೆ ಈ ಮೆಡಿಸಿನ್ಸ್ ಕೊಡಿ. ಹಾಗೇ ಹಣ್ಣು ತರಕಾರಿ ಹೆಚ್ಚು ತಿಂದರೆ ಒಳ್ಳೆಯದು. ಮೊದಲು ಅವರು ಟೈಮ್ ಟು ಟೈಮ್ ಊಟ ಮಾಡ್ತಿದ್ದಾರಾ ಅಂತ ನೋಡ್ಕೊಳ್ಳಿ. ಮುಂದಿನ ಬಾರಿ ಬಂದಾಗ ಅವರ ಕಂಡೀಷನ್ ಹೇಗಿರುತ್ತೆ ಅಂತ ನೋಡಿ ಏನು ಮಾಡಬೇಕು ಅಂತ ಹೇಳುವೆ ಎಂದರು. ಆತಂಕಗೊಂಡ ಪರೀಕ್ಷಿತ್ ಅವಳು ಊಟ ತಿಂಡಿ ಬಿಟ್ಟಿರುವುದು ತನ್ನ ಕಾರಣದಿಂದಲೇ ಎಂದು ತಿಳಿದಿದೆ. ಅವಳತ್ತ ಒಮ್ಮೆ ನೋಡಿದನು. ಅವನ ನೋಟ ತನಗೆ ಸಂಬಂಧವೇ ಇಲ್ಲವೆಂಬಂತೆ ಕುಳಿತು ಬಿಟ್ಟಿದ್ದಳು Mathura. Okay doctor, I will take care of her ಎಂದು ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಪಡೆದು ಅವಳನ್ನು ಹೊರಗೆ ಕರೆತಂದನು. ತಕ್ಷಣ ಅವಳನ್ನೆತ್ತಿಕೊಂಡು ಕಾರಿನತ್ತ ನಡೆದ. ಅವನ ದಿಢೀರ್ ವರ್ತನೆಯನ್ನು ಕಂಡು ತಬ್ಬಿಬ್ಬುಗೊಂಡವಳು ಕೆಳಗಿಳಿಯಲು ಕೊಸರಾಡತೊಡಗಿದಳು. ಕ್ಷಿತ್ ಏನಿದು? ನನಗೇನೋ ರೋಗ ಬಂದಿದೆ ಅಂತ ಎತ್ಕೊಂಡು ಹೋಗ್ತಿದ್ದೀರಾ? ಎಲ್ಲರೂ ನೋಡ್ತಿದ್ದಾರೆ, ಕೆಳಗಿಳಿಸಿ ನನ್ನ ಎಂದಳು. ನಿಮಗೆ ಯಾವ ರೋಗವೂ ಬಂದಿಲ್ಲ. ನಿಮ್ಮನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗ್ತಿದ್ದೀನಿ. ನೀವು ನನ್ನ ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀರಾ ಎನ್ನುವ ನಂಬಿಕೆಯೇ ಸತ್ತು ಹೋಯಿತು. ಇನ್ನು ಒಂದು ತಿಂಗಳವರೆಗೂ ನಮ್ಮ ಮನೆಯಲ್ಲಿಯೇ ಇರಿ. ಅವಳು ಊಟ ಬಿಟ್ಟಿದ್ದಾಳೆಂದು ತಿಳಿದು ಸಹಜವಾಗಿ ಆತಂಕವಾಗಿತ್ತು ಅವನಿಗೆ. ಮತ್ತೆ ಹಾಗೆಯೇ ಇನ್ನೆಲ್ಲಿ ಆರೋಗ್ಯ ಕೆಡಿಸಿಕೊಳ್ಳುವಳೋ ಎಂಬ ಭಯ. ನೋ, ನಾನು ಆ ಮನೆಗೆ ಮತ್ತೆ ಬರುವುದಿಲ್ಲ. ಏನಂದುಕೊಂಡಿದ್ದೀರಾ ನನ್ನನ್ನು? ನಿಮಗೆ ಬೇಕಾದ ಹಾಗೆ ನಡೆಸಿಕೊಳ್ಳಲು ನಾನು ನಿಮ್ಮ ಗುಲಾಮಳಲ್ಲ. ನಿಮ್ಮ ಮಗುವನ್ನು ಹೊತ್ತಿದ್ದೇನೆ ಅಂದ ಮಾತ್ರಕ್ಕೆ ನಿಮ್ಮ ತಾಳಕ್ಕೆ ತಕ್ಕಂತೆ ಕುಣಿಯಲು ಆಗುವುದಿಲ್ಲ. ಕೆಳಗಿಳಿಸಿ ನನ್ನ ಎಂದು ಕಿರುಚಿಕೊಂಡಳು. ಅವಳಿಗೆ ತಲೆ ಚಿಟ್ಟು ಹಿಡಿದಿತ್ತು. ಇತ್ತ ಮಗುವಿನ ಮೇಲಿನ ಮಮಕಾರ, ಗಂಡನ ಬಗ್ಗೆ ಪ್ರೀತಿ, ಇಬ್ಬರನ್ನೂ ಕಳೆದುಕೊಳ್ಳುವ ಭಯ. ಅವಳ ಕಣ್ಣಲ್ಲಿ ನೀರನ್ನು ಕಂಡು ಅವನ ಕರುಳು ಹಿಂಡಿದಂತಾಯಿತು. ಆಸ್ಪತ್ರೆಯ ಎದುರಿದ್ದ ಪಾರ್ಕಿಗೆ ಕರೆದೊಯ್ದು ಕಲ್ಲು ಬೆಂಚಿನ ಮೇಲೆ ಮೆಲ್ಲಗೆ ಕೂರಿಸಿದನು. ಅವಳ ಕಾಲ ಬಳಿ ಕೂತು ಅವನ ಕೈಯನ್ನು ತನ್ನ ಮುಷ್ಟಿಯೊಳಗೆ ತೆಗೆದುಕೊಂಡನು. ಒಡಲಲ್ಲಿ ಮಗು ಹೊತ್ತು ಹೀಗೆ ಸಂಕಟಪಡುತ್ತಿರುವುದನ್ನು ಹೇಗೆ ತಡೆದುಕೊಳ್ಳುವುದು ಅವನ ಜೀವ? ನೋಡಿ ಮಥುರಾ, ನೀವು ಅಂದುಕೊಂಡ ಹಾಗೆ ಏನೂ ಇಲ್ಲ. ನಿಮ್ಮನ್ನು ಹೊರತಾಗಿ ನನ್ನ ಜೀವನದಲ್ಲಿ ಬೇರೆ ಯಾವ ಹೆಣ್ಣೂ ಬರಲಾರಳು. ನೀವು ನನಗೆ ಡೈವೋರ್ಸ್ ಕೊಟ್ಟರೂ ಸಹ ನನ್ನ ಮನಸ್ಸಿನಲ್ಲಿ ಸಾಯುವವರೆಗೂ ಉಳಿಯುವುದು ನೀವೊಬ್ಬರೇ. ನಿನ್ನೆ ಯಾವುದೋ ಕೋಪದಲ್ಲಿ ಪಾಪು ಜೊತೆ ಹಾಗಂದೆ. ಆದರೂ ನಾನು ಬೇರೆ ಹುಡುಗಿಯನ್ನು ಮದುವೆಯಾದರೆ ನಿಮಗ್ಯಾಕೆ ಕಷ್ಟವಾಗಬೇಕು? ನಾನು ಬೇಡ ಅಂತ ತೊರೆದು ಬಂದಿದ್ದೀರಲ್ಲವೇ? ಆಯ್ತು, ನೀವು ಮಗುವನ್ನು ಕೊಡೋದೇನು ಬೇಡ. ಈಗ ಅದರ ಬಗ್ಗೆ ಚಿಂತೆ ಬಿಟ್ಟು ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಡಾಕ್ಟರ್ ಏನಂದ್ರು ಅಂತ ಕೇಳಿಸಿಕೊಂಡ್ರಿ ತಾನೆ? ನಮ್ಮ ಜಗಳದಲ್ಲಿ ಮಗು ಬಡವಾಗುವುದು ಬೇಡ. ಪ್ಲೀಸ್ ಅರ್ಥ ಮಾಡಿಕೊಳ್ಳಿ ಎಂದು ಬೇಡಿಕೊಂಡನು. ಈಗ ತುಸು ಸಮಾಧಾನಗೊಂಡಳು ಮಥುರಾ. ನಾನು ಇನ್ನೊಂದು ಮದುವೆ ಆಗ್ತೀನಿ ಅಂತ ಬಾತಲ್ಲಿ ಹೇಳಿದ್ದಕ್ಕೆ ಸಹಿಸಲಾರದ ನೀವು ನನಗೆ ಡೈವೋರ್ಸ್ ಕೊಡ್ತೀನಿ ಅಂತ ಎಷ್ಟು ಸುಲಭವಾಗಿ ಹೇಳಿಬಿಟ್ರಿ.
ನಾನು ಹೇಗೆ ಸಹಿಸಿಕೊಳ್ಳಬೇಕು ಮಥುರಾ? ಅವನು ಕಣ್ತುಂಬಿಕೊಂಡು ಕೇಳಿದಾಗ ವಿಲಿಗುಟ್ಟಿತು ಅವಳ ಮನಸ್ಸು. ಅವನ ಪ್ರೀತಿಯನ್ನು ಅರ್ಥಮಾಡಿಕೊಳ್ಳುವಲ್ಲಿ ನಾನೇ ಸೋತು ಹೋದೆನೇ ಎಂದುಕೊಂಡು ಒದ್ದಾಡಿ ಹೋದಳು. ಅವನು ಹೇಳಿದ್ದೇ ಸತ್ಯವಾಗಿ ಅವನದ್ದೇನೂ ತಪ್ಪಿಲ್ಲವಾದರೆ ಏನು ಮಾಡಲಿ? ಅವನ ಮೇಲೆ ಹೊರಿಸಿದ ಅಪವಾದಗಳನ್ನು ಹೇಗೆ ಹಿಂಪಡೆಯಲಿ? ಅವನಿಗೆ ನಿಂದಿಸಿದ್ದನ್ನು ಹೇಗೆ ಹಿಂದಕ್ಕೆ ತೆಗೆದುಕೊಳ್ಳಲಿ? ಅವಳ ಮುಖ ಬೆವರೊಡೆಯಿತು. ತಲೆ ದಿಮ್ಮೆಂದಿತು. ನಾನು ಮನೆಗೆ ಹೋಗಬೇಕು ಎಂದಳು. ಅವನೆದುರಿದ್ದರೆ ಎಲ್ಲಿ ಕಣ್ಣೀರಾಗುವೆನೋ ಎಂಬ ಭಯ. ಸರಿ ಬನ್ನಿ. ಇಲ್ಲ, ನನ್ನ ಕಾರಿದೆ, ಅದರಲ್ಲೇ ಹೋಗುತ್ತೇನೆ ಎಂದು ಅವನುತ್ತರಕ್ಕೂ ಕಾಯದೆ ಎದ್ದು ನಡೆದಳು. ಮನಸ್ಸಿನಲ್ಲಿರುವ ಪ್ರೀತಿಯನ್ನು ತೋರಿಸಿಕೊಳ್ಳಲಾರದೆ, ಬಿಡಲಾರದೆ ಅವಳು ಒದ್ದಾಡುತ್ತಿರುವುದು ಅವನಿಗರ್ಥವಾಗಿತ್ತು. ಇಲ್ಲ ಮಥುರಾ, ನಿನ್ನನ್ನು ಈ ಸ್ಥಿತಿಯಲ್ಲಿ ನೋಡಲಾಗುತ್ತಿಲ್ಲ. ಇನ್ನೂ ಒಂದು ತಿಂಗಳವರೆಗೆ ಕಾಯಲಾರೆ. ಸತ್ಯವನ್ನು ಆದಷ್ಟು ಬೇಗ ನಿನ್ನ ಮುಂದೆ ತರುತ್ತೇನೆ ಎಂದುಕೊಂಡು ಮಹಿಮಾಳಿಗೆ ಫೋನಾಯಿಸಿದ. ಮುಂದುವರಿಯುವುದು.